<laughs> ದಂಡಂ ದಶಗುಣಂ. ಈ ವಿನಾಶ ಕೊಟ್ಟರೆ ಅವಕಾಶ, ಬಿಟ್ಟರೆ ಸರ್ವನಾಶ. ನಾನು ನಡೆಯುವ ದಾರಿ ನನಗೇ ಗೊತ್ತಿಲ್ಲದ ಮೂರ್ಖ. ಆದರೆ ಬಡವರೆಂದರೆ ನನ್ನ ಕಾಲಿನ ಧೂಳಿಗೆ ಸಮಾನವೆಂದೇ ಆ ಬ್ರಹ್ಮನಿಂದ ಪಡೆದು ಬಂದ ಹೆಸರೇ ವಿನಾಶ. ವಿ ಎಂದರೆ ವೀರಬಾಹುವಿನ ಬಲ, ನಾ ಎಂದರೆ ನಾರದನ ಚತುರತೆ, ಶ ಎಂದರೆ ಶಕುನಿಯ ಕುತಂತ್ರ. ಇದುವೇ ಈ ವಿನಾಶನ ವಿರಾಟ ಪರ್ವ. ಸತ್ಯದಲ್ಲಿ ಅಸತ್ಯವನ್ನ ಹುಡುಕಿ, ಧರ್ಮದ ಬಾಗಿಲನ್ನ ಮುಚ್ಚಿ ಅಧರ್ಮದ ಬಾಗಿಲನ್ನ ತೆರೆಯುವಂತೆ ಮಾಡುವುದೇ ಈ ವಿನಾಶನ ಹುಟ್ಟುಗುಣ. ನನಗೆ ಹುಟ್ಟಿಸಿದ್ದು ಯಾರು, ಬೆಳೆಸಿದ್ದು ಯಾರು ಅಂತ ಗೊತ್ತೇ ಇಲ್ಲ. ಆದರೆ ನಾನು ಮಾಡುವ ಕೆಲಸ ಮಾತ್ರ ವಾಹ್, ಜನ ಮೆಚ್ಚುವ ಕೆಲಸ. ಅದುವೇ ಜನರಿಗೆ ಮೋಸ ಮಾಡಿ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿ ನನ್ನ ಕಣ್ಣಿಗೆ ಬಿದ್ದ ಚಿಕ್ಕ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ ವಿದೇಶಕ್ಕೆ ಪಾರ್ಸಲ್ ಮಾಡುವುದೇ ಈ ವಿನಾಶನ ಕಾಯಕ. ಈ ವಿನಾಶನಿಗೆ ಗೊತ್ತಿರುವುದು ಒಂದೇ ಏಕ್ ಮಾರ್ ದೋ ತುಕ್ರಾ. ಈ ಊರಿನ ಒಡೆಯನಾಗಿ ಸಿಂಹ ಸ್ವಪ್ನವಾಗಿ ಸುರ ಸುಂದರಿಯರ ಜೊತೆ ರತಿ ಕ್ರೀಡೆಯಾಡುತ್ತಾ ಮಸ್ತ್ ಮಜಾ ಮಾಡುತ್ತಿರುವನೇ ಈ ವಿನಾಶ್. ಈ ರಾಜ್ಯದ ಅಧಿಕಾರಿಯನ್ನ ನನ್ನ ಕಪಿ ಮುಷ್ಟಿಯಲ್ಲಿಟ್ಟು ಪ್ರತಿಯೊಬ್ಬ ಅಧಿಕಾರಿಯ ಉಸಿರಿನಲ್ಲೂ ಹಸಿರು ಪೈರಿನಂತೆ ಕಂಗೊಳಿಸುತ್ತಿರುವನೇ ಈ ವಿನಾಶ. ಆ ಬ್ರಹ್ಮ ಹಣೆಯ ಮೇಲೆ ಗೀಚಿದ್ದು ಒಂದಾದರೆ ಇನ್ನು ಮುಂದೆ ಈ ವಿನಾಶ ಗೀಚುವುದು ಅವರ ಬಾಳಿನ ಮರಣದ ಶಾಸನದ ಸಂಕೇತವಾಗಬೇಕು.
ಬಂಗಾರದಂತ ಮಾತು ವಿನಾಶ್. ಲೇ ಮಗ, ನಿನ್ನ ಮಾತು ಅಂದ್ರೆ ಮಾತು ಕಣು. ಏ, ಈ ಬಡವನ್ನು ಹೇಸುತ್ತಿದ್ದ ನಾಯಿನ ಕಣೋ ನಮ್ಮ ತಂದೆಯಲ್ಲಿ ಅಡ್ಡ ಕಾಲಕ್ಕೆ ಬರುವುದು. ನಾವು ಅಂದ್ರೆ ಏನು ಅಂತ ತಿಳಿಯದೆ ತುಂಬಾ ಹಾರಾಡ್ತಿದ್ದಾರೆ ಪಾಪ ಕಣು. ಪಟಾಕಿ ಸಿಡಿಯೋ ಮುಂಚೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದೇ ಸಿಡಿದ ಮೇಲೆ ಆ ಜಾಗದಲ್ಲಿ ಕೇವಲ ಬೂದಿ ಮಾತ್ರ ಉಳಿಯುತ್ತೆ. ಅದಕ್ಕೆ ಹಾರುವವರನ್ನು ಹಾರಲು ಬಿಟ್ಟು ಕೊನೆಗೊಂದು ದಿನ ಅವರ ರೆಕ್ಕೆ ಪುಕ್ಕವನ್ನು ಕತ್ತರಿಸಿ ಅವರಿಗೆ ಸ್ಮಶಾನವನ್ನು ನಾವೇ ಕಟ್ಟಿದರಾಯ್ತು. ಆನೆ ನಡೆದಂತೆ ದಾರಿಯನ್ನು ಹಾಗೆ ನಾವು ಹೋಗುವ ದಾರಿಯಲ್ಲಿ ಯಾವ ಬಡವ ಆಗಲಿ, ಶ್ರೀಮಂತಿಕೆ ಇರುವ ರಾಜ್ಯದ ರಾಜಕಾರಣಿಯಾಗಲಿ, ಅವರು ಕೇವಲ ನಮ್ಮ ಸೂತ್ರದ ಗೊಂಬೆಯಾಗಿರ್ಬೇಕು ವಿನ ಅವರು ನಮ್ಮ ದಂಧೆಗೆ ಅಡ್ಡ ಬರಬಾರದು. ಬಂದರೆ ಅವರನ್ನು ಅಡ್ಡ ಅಡ್ಡಲಾಗಿ ಕತ್ತರಿಸಿ ಅವರ ಬಾಡಿಯನ್ನು ಊರ ಬಾಗಿಲಿಗೆ ತೂಗಿಡುವುದೇ ಈ ವರ್ಧನನ ಕಾಯಕ. ಈ ವರ್ಧನ್ ಮನಸ್ಸು ಮಾಡಿದರ ಪ್ರಾಣಕ್ಕೆ ಪ್ರಾಣ ಕೊಡಲು ಸಿದ್ಧ, ಬಿಟ್ಟರೆ ಅವರ ಪ್ರಾಣ ತೆಗೆಯಲು ಸಿದ್ಧ. ಈ ಜೋಡಿ ಹುಲಿಗಳು ಒಟ್ಟಿಗೆ ಇದ್ರ ನಮ್ಮ ಮಟ್ಟ ಹಾಕೋಕೆ ಯಾವ ದಿಟ್ಟ ಅಧಿಕಾರಿ ಕೂಡ ಮುಂದೆ ಸಿಡಿಯ ತುಂಬಾ ಕಷ್ಟ ಕಣೋ.
ಗೆಳೆಯ ಗೆಳೆಯ, ನಮ್ಮಿಬ್ಬರನ್ನ ಬೇರೆ ಮಾಡೋ ಮಕ್ಕಳು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ ಕಣೋ.
ಲೈಟ್ ಎಲ್ಲ ಚೇಂಜ್ ಮಾಡ್ತಿರ್ಬೇಕು.
ನಮಗೆ ಕೈ ತೋರಿಸುವ ಕೈಗಳು ಯಾರೂ ಇಲ್ಲ. ಒಂದು ವೇಳೆ ಕೈ ಮಾಡಿದ್ರೆ ಅವರ ಬಾಡಿಯ ಮೇಲೆ ಕೈ ಉಳಿಯುವುದು ತುಂಬಾ ಕಷ್ಟ ಕಣ.
ಆ ಕಡೆ ನೋಡು, ಒಂದು ಮುದ್ದಾದ ಹುಡುಗಿ ಈ ಕಡೆನೆ ಬರ್ತಾ ಇದ್ದಾಳೆ. ಅವಳನ್ನು ಅಡ್ಡಗಟ್ಟಿ ಹಿಡಿದು ಬೇರೆ ದೇಶಕ್ಕೆ ಪಾರ್ಸೆಲ್ ಮಾಡಿದ್ರಾಯ್ತು. ಏನತ್ಯ ಗೆಳೆಯ?
ಸರಿ ಗೆಳೆಯ. ಪುಟ, ಇವಾಗ ಬಂದ್ಯಾ ಸ್ಕೂಲ್ನಿಂದ?
ಪುಟ, ನಮ್ ಜೊತೆ ಬರ್ತೀಯಾ? ಈ ದಟ್ಟ ಕಾಡಿನಲ್ಲಿ ಒಬ್ಬಳೇ ಓಡಾಡುವುದು ಸರಿಯಲ್ಲ. ಅದಕ್ಕೆ ನಾವು ನಿನ್ನನ್ನು ನಿಮ್ಮನೆಗೆ ಬಿಟ್ಬಿಟ್ಟು ಅಲ್ಲಿಂದ ನಾವು ಹೋಗ್ಬಿಡ್ತೀವಿ.
ನೀನು ಮುದ್ದು ಅಲ್ವಾ? ಚಾಕ್ಲೇಟ್ ಕೊಡ್ತೀನಿ, ಬರ್ತೀಯಾ? ಏ ವರ್ಧನ್, ಇವಳು ಗಟ್ಟಿ ಕುಲಕ್ಕೆ ಹುಟ್ಟಿದ ಹೆಣ್ಣೆ ಇರ್ಬೇಕು.
ಈಗ ಮೈಕ್ ಕೊಡದೆ ಹೋದ್ನಪ್ಪ.
ಏನೋ ನೋಡ್ತಾ ನಿಂತಿದ್ಯಾ? ಎಳ್ಕೊಂಡು ಹೋಗೋ ಇವಳನ್ನ.
ಆ ಹುಡುಗಿ ಸತ್ತೋದ್ಲ ಕಣೋ, ಏನೋ ಮಾಡೋದು ಇವಾಗ?
ಏ, ಏನೋ ಹೇಳ್ತಾ ಇದ್ಯಾ? ಏ, ನಾವು ಕುಡಿದ ಮತ್ತಿನಲ್ಲಿ ಆ ಚಿಕ್ಕ ಬಾಲಕಿಯ ಪ್ರಾಣ ನಮ್ಮಿಂದ ಕಳೆದೋಯ್ತಾ? ಏ, ಇಲ್ಲೇ ಇದ್ರೆ ನಮಗೆ ಅಪಾಯ ತಪ್ಪಿದ್ದಲ್ಲ. ಯಾರಾದ್ರೂ ಬರುವ ಮುನ್ನವೇ ನಾವು ಇಲ್ಲಿಂದ ಎಸ್ಕೇಪ್ ಆಗೋಣ. ಬಾರು ಹೋಗೋಣ.
ಸರಿ ಗೆಳೆಯ. ಆದ್ಯಾ.